ಉಳ್ಳಾಗಡ್ಡಿ ನಿಮ್ಮದು
ಹೌದು ಅಲ್ರಿ, ಇಂಗಳಿಗೆ ಸದಾಶಿವ
ಸದಾಶಿವ ಇಂಗಳಿಗೆ.
ಇಂಗಳಿಗೆ.
ಸದಾಶಿವ. ಇದೆಲ್ಲ
ಆತ್ಮೀಯರೇ ನಮಸ್ಕಾರ. ಇವತ್ತು ನಮ್ಮ ಜೊತೆಗೆ ಒಬ್ರು ಹಿರಿಯರಿದ್ದಾರೆ. ಅವ್ರ ಜೀವನದಲ್ಲಿ ಹತ್ರ ಹತ್ರ ಹತ್ತು ಸಾವಿರಕ್ಕಿಂತ ಹೆಚ್ಚು ಬೇರೆ ಬೇರೆ ಪ್ರಭೇದದ ಹಾವುಗಳನ್ನು ಹಿಡಿದು ಸಮಾಜಮುಖಿ ಕೆಲಸವನ್ನು ಮಾಡ್ತಿದ್ದಾರೆ. ಬಹಳ ಪ್ರೇರಣಾದಾಯಕ ಆ ಕಾರ್ಯ ಇದು. ಅವರು ಚಿಕ್ಕಂದಿನಿಂದನ ಈ ಕಾರ್ಯವನ್ನು ಮಾಡ್ತಿದ್ದಾರೆ. ಆ ಸದುವನ್ನ ಇಂಗಳಿಗೆ ಅವರು ರಬಕವಿ ಬನಹಟ್ಟಿ ಭಾಗದಲ್ಲಿ ಸಾಕಷ್ಟು ಹಾವುಗಳನ್ನು ಹಿಡಿದು ಅವುಗಳನ್ನು ಮತ್ತೆ ಕಾಡಿಗೆ ಹೋಗಿ ಬಿಡುವಂಥ ಕೆಲಸ ಕಾರ್ಯದಲ್ಲಿ ತಮ್ಮಂತ ತೊಡಗಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ವೃತ್ತಿಯಲ್ಲಿ ಅವರು ರೈತರಾಗಿ ರೈತಕಿ ಉದ್ಯೋಗವನ್ನು ಮಾಡ್ತಾ ಮಾಡ್ತಾ ಈ ಎಲ್ಲೆಲ್ಲಿ ಹಾವುಗಳು ಇರ್ತವಂಥ ಹಾವುಗಳನ್ನ ಹಿಡಿದು ಇವತ್ತು ಎಸ್ ಆರ್ ಎ ಗ್ರೌಂಡಲ್ಲಿ ಒಂದು ಹಾವನ್ನು ಹಿಡಿದು ಹಾವಿನ ಪ್ರಭೇದದ ಕುರಿತು ಹೇಳಿದ್ರು. ಹಾವು ಕೊಡದ ಹಾವು ಕಡಿದ್ರೆ ಹತ್ರ ಹತ್ರ ಮನುಷ್ಯ ಒಂದು ಹತ್ತು ದಿನ ಬದುಕ್ತಾನೆ. ಆದರೆ ಬ ಬದುಕ್ತಿರಬಾರ್ದೆ ಬದುಕ್ತಿರ್ಬೇಕಾದ್ರೆ ಪ್ರತಿದಿನ ಮೈ ಬಾತು ಬಾತು ಹದಿನೈದು ದಿನಕ್ಕೆ ಸತ್ತು ಹೋಗ್ತಾರೆ ಅಂತಕ್ಕಂಥ ಮಾಹಿತಿಯನ್ನು ಹೇಳಿದ್ರು. ಇವತ್ತು ನಮ್ಮ ಜೊತೆಗೆ ಹಿರಿಯರಿದ್ದಾರೆ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರು?
ನಾವು ಈ ಕೆಲಸ ಮಾಡ್ಲಕ್ಕೈತಿ ಒಂದು ಮೂವತ್ತೇಳು ಮೂವತ್ತೆಂಟು ವರ್ಷ ಆತು ಸರ್.
ಮೂವತ್ತೇಳು ಮೂವತ್ತೆಂಟು ವರ್ಷ. ಇಲ್ಲಿವರೆಗೆ ಎಷ್ಟು ಹಾವು ಹಿಡಿದಿದ್ರು ಅಂದಾಜು?
ಇಲ್ಲಿವರೆಗೆ ಅದು ಏನು ಎಣಿಕಿಲ್ಲದ ಹಾವು ರೀ ಸರ್, ಭಾಳ ಆಗೈತಿ.
ನೆನಪಿಲ್ಲ ನೆನಪಿಲ್ಲ. ಹ್ಞೂ ಹ್ಞೂ ಹ್ಞೂ
ಹತ್ತು ಸಾವಿರ ಗಟ್ಟಲೆ ಹಾವು ಆಗಿರ್ಬೇಕು. ಅಲ್ಲಿ ತನಕ ಹಿಡಿದ ಗಾಡಿಗೆ ಓದ್ಬಿಟ್ಟ.
ಹಾಂ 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 ಏನು ಖುಷಿ ಅನಿಸ್ತೈತೆ ರೀ?
ಏನು ನಾವು ಹಾವು ನೋಡಿದ್ರು ನಮ್ಮನೆ ಪ್ರೇಮಿಗಳ, ಹಾವಿನ ಪ್ರೇಮಿಗಳು.
ಹಾಂ, ಹಾವಿನ ಪ್ರೇಮಿಗಳು. ನಮ್ಮ ಭಾಗದಲ್ಲಿ ನಮ್ಮ ಭಾಗದಲ್ಲಿದ್ದಂಥ ವಿಶೇಷವಾಗಿ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ನಮ್ಮ ಭಾಗದಲ್ಲಿದ್ದಂಥ ಒಂದು ಕಡೆ ರೈತಾಪಿ, ಮತ್ತೊಂದು ಕಡೆ ಉರುಗ ತಜ್ಞರು.
ಮಂದಿ ಎಲ್ಲ ನೋಡಿ ಮಂದಿ ಎಲ್ಲ ನೋಡಿ ಭಯ ಪಡಿತಾರೋ.
ಭಾಳ ವಿಶೇಷವಾಗಿ ಅವರೊಂದು ಮೊಬೈಲ್ ನಂಬರನ್ನು ಹೇಳ್ತಾರೆ. ದಯವಿಟ್ಟು ಆ ಮೊಬೈಲ್ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಆ ರಬಕವಿ ಬನಹಟ್ಟಿ ಭಾಗದಲ್ಲಿ ಯಾವುದೇ ಭಾಗದಲ್ಲಿ, ರಬಕವಿ ಬನಹಟ್ಟಿ, ರಾಂಪುರ ಇರ್ಬೋದು, ಮಾಲಿಂಗ್ಪುರ್, ತೇರದಾಳ ಇರ್ಬೋದು, ಈ ಭಾಗದಲ್ಲಿ ಯಾವುದೇ ತಮಗೆ ಹಾವುಗಳು ಕಂಡು ಬಂದರೆ ದಯವಿಟ್ಟು ಆ ನಂಬರ್ಗೆ ಒಂದು ಕಾಲ್ ಮಾಡಬೇಕು ಅಂತ ವಿನಂತಿ ಮಾಡ್ಕೊತೀನಿ. ತಮ್ಮ ನಂಬರ್ ಹೇಳಿ.
Double nine eight zero four five double two three seven.
ಎಲ್ಲರಿಗೂ ಧನ್ಯವಾದ.
ನಮಸ್ತೆ.
ಅದ ಇದ
ಬಲ್ಯಾಗ ಪಳ್ಳ ಐತ್ರಿ ಸರ್, ನೋಡ್ರಿ ಅದನ್ನ ಚೀಲ ಭಯ ಆಗ್ತೈತಿ.
ಅನ್ನ ಫೋನ್ ಐತೇನ್ರಿ? ಬೇರೆ ಐತೇನ್ರಿ?
ಈ ಬ್ರಾಕೆಟ್ ಅಂತೇಳಿ ಗಟ್ರನ್ಯಾಗ ಇರ್ತೈತಿ ರೀ.
ಹಾಂ ಹಾಂ
ಭಾಳ ಕೆಟ್ಟ ಭಯ ನಾವು ನಾವು ಕುಡಿತೇವ್ರಿ, ಮೈಯ ಭಯ ಆಗ್ತೈತಿ.
ಹಾಂ ಹಾಂ
ಅದು ಡೇಂಜರ್. ದಾರಿಲಿ ಐತಿ ನೋಡಿ, ಎಲ್ಲಿ ಹುಡ್ಕೊಂಬರ್ತದ ಹಾವು.
ಇವನ ಮುತ್ತೆಲ್ಲ ಅಲ್ಲೇ ಅದ. ನಾಗರಾಜ್.
ಯಾವ್ದೋ ಒಂದ್ ಚೀಲ ಹಾಕ್ತಾನ.
ಬರ್ರಿ ಸರ್.